ಪರಮಾತ್ಮ ಏನೇ ಕೊಡ್ಲಿ,
ಹಾ ಹಾ ಒಂದು ಲೆಕ್ಕ ಇರ್ತತಿ, ಒಂದು ವಿಚಾರ ಇರ್ತತಿ.
ಜಜ್ಮೆಂಟ್ ಬಹಳ ವಿಚಾರ ಜಜ್ಮೆಂಟ್ ಐತಿ, ವಿಚಾರದ ಜಜ್ಮೆಂಟ್.
ಅವ್ ಏನ್ ಮಾಡ್ರಿ ಒಂದು ವಿಚಾರ ಇರ್ತತಿ.
ನಮ್ ನಿಮ್ಮಂತ ಭಕ್ತರ ಜಜ್ಮೆಂಟ್ ಹೆಂಗಿರ್ತೈತಿ, ಸಡನ್ಲಿ ತೀಕ್ಷ್ಣವಾಗಿರ್ತಕ್ಕಂಥದ್ದು.
ಹೌದು.
ಅವಸರ ಅವಸರ ಅಂತಾರಲ್ಲ, ಈಗ ಅವಸರವೇ ಅಪಘಾತಕ್ಕೆ ಕಾರಣ ಅಂದಂಗ ನಮ್ದು ಏನು ಹಿಂದ ಮುಂದ ಯಾವ್ದು ವಿಚಾರ ಮಾಡಂಗಿಲ್ಲ, ಪಟ್ನ ಕೊಟ್ಟು ಬಿಡುದು ಜಜ್ಮೆಂಟ್.
ಘಾತಕ.
ದೇವ್ರದ್ ಹಂಗಿಲ್ಲ, ಒಂದ್ ಬಿಟ್ಟು ಮೂರ್ ಸಾರಿ ತೂಗಿ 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 ತಕಡಿಯಾಗಿಟ್ಟ ತೋಕಾಲಿಯಾಗಿಟ್ಟು ಹಿಂಗ ತೂಗ್ತಾನತ್ತ.
ಹಂಗಿರಲ್ಲ. ನೋಡಿ ನೋಡಿ ಕೊಡ್ತಾನ ಅವ. ಹೌದು.
ಉಯ್ಯಾಲೆ ಏರ್ಕೋತ್ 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 ಹೋಗಿ ಚಂದಿದ್ದಿ ಏರ್ ಮಗನ ದೇವ್ರ ಗುಡಿ ಶಿಖರದ ಮೇಲೆ ಕಳಸ ಸುತ್ತಂಗ್ ಕುಂಡ್ರು, ಇಲ್ಲಪ್ಪ ಅಂದ್ರ ಎತ್ತಿ ಶಿಖರ ಮೇಲಿದ್ರ
ಕೆಳಗೆ ಹೋಗದ್ ಬಿಡ್ತಾನ.
ದೇವ್ರು ನಮ್ಮ ಮ್ಯಾಲ ಉಪಕಾರ ಮಾಡಿದ್ದು ಉಪಕಾರ ಹಿಡಿಲಾರ್ದ ಕುಲಿಗೇಡಿ ಜಾತಿದು.
ಹೌದು ಹೌದು ಹೌದು.
ಹಾ ವಿಚಾರ ಮಾಡ್ರಿ. ಮೊನ್ನೆ ಮಹಾಪುರ ಐತಿ, ಎರಡ್ ಮೂರು ವರ್ಷ ನಿಮ್ ಕಡೆನೂ ಬಂದಿತ್ತಿಲ್ಲ.
ಬಂದಿತ್ರಿ.
ಹೆಲಿಕಾಪ್ಟರ್ಲೇ ಮಿಲಿಟರಿ ಅವ್ರು ತಂತಂದ ಪಾಕೆಟ್ ಒಗ್ಯಾಕತ್ತಿದ್ರ.
ಹಾ ಹಾ ಹಾ.
ಉಣ್ರಿ ತಿನ್ರಿ ಬದುಕ್ರಿ ಎಲ್ಲೆಲ್ದಾರಿ ಎದ್ದು ಬರ್ರಿ ಅಥವಾ ಬಿಡ್ರಿ ಅಂತ ತಿಳ್ಕೊಂಡು ಒಬ್ರಿಗೊಬ್ರ ಹಗ್ಗ ಬಿಟ್ಟ ಮ್ಯಾಲ ತೂಟ್ಕೊಂಡು ಹೋಗಿ ಆ ನಿರಾಶ್ರಿತರನ್ನ ಎಲ್ಲಾರು ಒಂದ್ ಕಡೆ ಆಶ್ರಯನ ಬಯಸಿ ಇಡೀ ಸರ್ಕಾರ ಯಾರೇ ಇರ್ಲಿ ಇದ್ದವರು ಪರೋಪಕಾರ ದಾನ ಧರ್ಮಗಳನ್ನ ಮಾಡಿ ಬದುಕಿಸಿ ಕೊಟ್ರು.
ಹೌದು ಹೌದು.
ಅವಾಗ ನಿನ್ನಂತ ಒಬ್ಬ ಮೂರ್ಖ ಏನಂದತ್ತ, ಏ ನಮ್ಮ ದೇವ್ರಲ್ಲ, ನಮ್ಮ ದೇವ್ರ ನನ್ನ ಕಾಪಾಡ್ತಾನಂತ ತಿಳ್ಕೊಂಡು ಹೋಗಿ ಬಲಭೀಮನ ತೆಕ್ಕಿ ಬಡ್ದ ಕೂತತ್.
ಏನ್ರಿಪ್ಪ? ಹಾ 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 ಹಾ.
ಅವಾಗ ಊರಾನವ್ರು ಬಂದ್ರ, ನಮ್ಮ ಊರಾಗ ಹೊಳಿ ಏರಿ ಬಂದದ, ಎಲ್ಲಾರು ಊರು ಉಡ್ಬೇಕು, ನಿಮ್ಮ ದನ ಕರ ಹೆಣ್ಣು ಗಂಡು ಕೂಸ ಕುಣ್ಣಿ ಏನೇನ್ದಾವ್ ತಗೊಂಡು ಈಗಿಂದ ಈಗ ರಾತ್ರ ರಾತ್ರಿ ಹೋಗ್ಬಿಡ್ರಿ.
ಏನತ್ರಿಪ್ಪ? ಹಾ ಹಾ. ಜಾಗ ಬಿಡ್ಬೇಕು.
ಪಂಚಾಯತಿಯವರು ಡಂಗರ್ ಸಾರಿದ್ರು. ಇವ ಏನಂದ, ಏ ನಮ್ ದೇವ್ರದ ಅಲ್ಲ ತಿಳ್ಕೊಂಡು ದೇವ್ರಿಗೆ ತೆಕ್ಕಿ ಬಡದ ಬಲಭೀಮ್ ಹಿಡ್ಕೊಂಡು ಒಳಗ್ ಕೂತತ್.
ಏನ್ರಿ? ಹಾ ಹಾ.
ಆಮೇಲೆ ಹೊಳಿ ಅವ್ರು ಡಂಗರ ಹೊಡೆದು ಹೋದ್ರು, ರಾತ್ರ ರಾತ್ರಿ ಹೊಳಿ ಬಂದ ಗರ್ಭಗುಡಿ ಸೇರಿತ್ತು.
ಹೊಕ್ಕಿತು.
ಅಲ್ಲ ಅವನು ಹೊಳಿ ಇಲ್ಲಿ ಬತ್ಲಾ ತಿಳ್ಕೊಂಡು ನೀವೇನ್ ಮಾಡಿದ, ಹೋಗಿ ದೇವ್ರ ಮ್ಯಾಳಿಗೆ ಮ್ಯಾಲ ಕೊತ್ತ.
ಹಾ ಹಾ ಹಾ.
ಅವಾಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅವ್ರು ಬಂದ್ರ, ಇನ್ನೂ ಎಷ್ಟ್ ಮಂದಿ ಊರಾಗದರಿ, ಅಲ್ಲೇ ಇಲ್ಲೇ ಮನಿ ಮ್ಯಾಲ ಗಿಡದಾಗ ಕೂತಿದ್ರ ಈಗ ಬಂದ್ ಬಿಡ್ರಿ, ವಿಮಾನ ಕಳಿಸಿದ್ವಿ, ಹೆಲಿಕಾಪ್ಟರ್ ಕಳಿಸಿದ್ವಿ ಬರ್ರಿ ಅಂತ ತಿಳ್ಕೊಂಡು ಅವರು ಡಂಗರ ಹೊಡೆದ್ರ. ಹ ನಮ್ಮ ದೇವ್ರದ ಇವ್ರೇನ್ ಹೇಳ್ತಾರ ತಿಳ್ಕೊಂಡು ನಿನ್ನಂತ ಮಳ ಭಕ್ತ ದೇವ್ರಿಗೆ ಬೇಯಾಕತ್ತೆ ಅಲ್ಲ.
ಹಾ ಹಾ ಹಾ. ಬೇಯಾಕತ್ತಾನ.
ಹಾ ಅವೇನ್ ಮಾಡೋಣ ನಾನು ಬಂದ್ ಅನ್ನಟ್ಟೆ ಯಾಕೆ ಬರ್ಲಾಕತ್ ನಮ್ಮ ದೇವ್ರದ ಅನ್ನತ್ತೆ ಮ್ಯಾಳಿಗೇರಿ ಕೂತಿದ್ದ ಇವ. ಹೊತ್ತಿವ್ರದ್ರಾಗ ಮತ್ತ ಮ್ಯಾಳ್ಗಿ ಮ್ಯಾಲ ದೇವ್ರ ಗುಡಿ ಮ್ಯಾಲ ನೀರ್ ಬತ್ತ.
ಬತ್ರಿಪ್ಪ.
ಆಮೇಲೆ ಅಲ್ಲ ನೀರ್ ಇಲ್ಲಿ ಬತ್ಲಾ ತಿಳ್ಕೊಂಡು ಮತ್ತೆ ಹೋಗಿ ಶಿಖರಿ ಏರಿ ಕೂತಿ ಮತ್ತೆ ತೆಕ್ಕಿ ಬಿಡ್ಕೊಂಡು ದೇವ್ರ ಕನ್ಸಕ್.
ಸಿಕ್ಕರ. ಹಾ ಹಾ.
ಅವೆಲ್ಲ ಹಿಂದಾಡಿ ರಾಜ್ಯ ರಾಜ್ಯ ಸರ್ಕಾರಗಳದಾವಲ್ಲ ಇವೆಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವ್ರು ಬಂದ್ರತ್ತ, ಇನ್ನ ಎಲ್ಲೆಲ್ಲಿದಾರಿ ಎಲ್ಲಾರು ಬರ್ರಿ, ಹಕನಕ ಸಾಯ್ಬ್ಯಾಡ್ರಿ, ಕೊಟ್ಟಿರ್ತಕ್ಕಂಥ ಮಾನವ ಜನ್ಮದ ಉಪಾಯ ಮಾಡ್ಕೋರಿ, ಹಾನಿ ಮಾಡ್ಕೋಬ್ಯಾಡ್ರಿ, ಹುಚ್ಚಾಪಗೊಡ್ರಿ.
ಅದಾವ್ರಿ. ಬರ್ರಿ. ಹೌದು. ಮಾಡ್ಕೋರಿ.
ಊರಾಗ ಡಂಗರ ಸಾರಿ ಎಲ್ಲಾ ವಿಮಾನ ಮುಖಾಂತರ ಸುದ್ದಿ ಸಾರಾಕತ್ರು. ಇದೇನತ್ತದ, ನಮ್ ದೇವ್ರದಲ್ಲ ಹತ್ರ ಹೋಗಿ ಗುಡಿ ಬಿಟ್ಟಿತ್ತು, ಗುಡಿ ಮ್ಯಾಲಿಂದು ಬಿಟ್ಟು ಹೋಗಿ ಶಿಖರಿ ಹಿಡಿದು ಕೂತಿದ್ದ.
ಹಾ ಹಾ.
ಇವ್ರು ಸಾರಿ ಹೋಗಾರ ಹೋಗ್ಬಿಟ್ರು, ಮತ್ ಹೊಳಿ ಬಂದ್ ಬಿಡ್ತು ನೋಡ್ರಿ.
ಬಂತು.
ಅವಾಗ ಬಂದ ದೇವ್ರ ಕಾಯ್ತಾನ ಇವ್ರನ್ನ.
ಹಾ ಹಾ
ದೇವ್ರು ನಿನಗ ಬಂದಾನ.
ಹಾ.
ಮೊದಲ ಗರ್ಭಗುಡಿಯಾಗಿದ್ದಾಗ ಊರು ಪಂಚಾಯತಿ ಅವ್ರು ಬಂದ್ರೆ ನಿನಗ ಡಂಗರ್ ಸಾರ್ಯಾರ ಸಾಯ್ತಿವೋ ಮಗನ ಬಾ ಹೊರಗತ್ತ
ಹೌದು.
ದೇವ್ರ ರೂಪದಲ್ಲಿ.
ದೇವ್ರ ರೂಪದಾಗ. ನೀ ಕೇಳಿದೇನ?
ಬಂದ.
ಏ ನಮ್ಮ ದೇವರದಾನ ತಂದೆ ಹೋಗಿ ಮ್ಯಾಲ ಕೂತೆ. ಮ್ಯಾಲ ಕೂತಾಗೂ ಬಂದ್ರು ನಿನಗೆ ಜಿಲ್ಲಾ ಪಂಚಾಯತಿ ಅವ್ರ ಡಿ ಸಿ ಎ ಸಿ ಎಲ್ಲಾರು ಬಂದು ಕರೆದ್ರು.
ಹೌದು ಹೌದು.
ನೀ ಏನಂದೆ? ಏ ನಮ್ಮ ದೇವ್ರದಾನಂತ ಶಿಖರಕ್ಕೆ ಹೋದೆ. ಶಿಖರಕ್ಕೆ ಬಂದಾಗ ರಾಜ್ಯ ಸರ್ಕಾರದವರು, ರಾಜ್ಯದ ಕೇಂದ್ರ ಸರ್ಕಾರದವರು ಬಂದ್ರು. ನೀ ಯಾವಾಗೂ ಕೇಳಿಲ್ಲ. ಇವಾಗ ಹೆಂಗ ಕಾಯವದನ ದೇವ್ರ
ಹಾ ಹಾ, ಚಾನ್ಸ್ ಕೊಟ್ರು.
ಮಗನ ಹೇಳ್ತಾರಲ್ಲ, ನಿನ್ನ ದೇವ್ರ ಏನ್ ಮಾಡ್ಯಾನ, ನಿನ್ನ ದೇವ್ರ ಏನ್ ಮಾಡ್ಯಾನ ಅಂತ ದೊಡ್ಡ ಗಿಡ ಇಟ್ಟಾನ, ಇಟ್ಟು ಬುಡೋಲಕಾಯಿ ಇಟ್ಟಾನ, ಇಂಥ ಬಳ್ಳಿ ಇಟ್ಟಾನ, ಇಟ್ಟಿಟ್ಟು ನಮ್ಮ ಕುಂಬಳಕಾಯಿ.
ಹೌದು. ಕುಂಬಳಕಾಯಿ ಇಟ್ಟಾನ.
ಒಬ್ಬ ನಾಸ್ತಿಕ ಆಸ್ತಿಕ ನನ್ನ ಭಯಾಕತ್ತಿದಂತ, ದೇವ್ರ ಭಯಾಕತ್ತಿದಂತ.
ಹಾ ಹಾ ಹಾ.
ನೋಡ, ನಿನ್ನ ದೇವ್ರ ಹಂಗ ಮಾಡ್ಯಾನ, ನಿನ್ನ ದೇವ್ರ ಹಿಂಗ ಮಾಡ್ಯಾನ, ನಿನ್ನ ದೇವ್ರ ಅಟ್ಟು ಪರೋಪಕಾರಿ, ನಿನ್ನ ದೇವ್ರ ಇಟ್ಟು ಪರ ಪುಣ್ಯವಂತರಿಕಾದನ. ನೋಡು, ಇಷ್ಟು ದೊಡ್ಡ ಗಿಡ ಐತಿ, ಇಟ್ಟೇ ಬಡೋಲಕಾಯಿ ಪತ್ರಿ, ಇಟ್ಟು ಪತ್ರಿಕಾಯಿ ಗಿಡ ಅದ.
ಬಳುಕಾಯಿ ಕೊಟ್ಟಾನ. ಹೌದು.
ಇಂಥ ಹೊಲ ತುಂಬ ಹಬ್ಬೈತಿ ಬಳ್ಳಿ, ಆ ಬಳ್ಳಿ ಗಿಡ್ಡ ನಮ್ಮ ಕುಂಬಳಕಾಯಿ ಬಿಟ್ಟಾನ.
ಬಿಟ್ಟಾನ.
ಗೊತ್ತೈತಲ್ಲ?
ಹೌದು.
ಇದು ಹೆಂಗ ಅಂತಂದಾಗ ದೇವ್ರು ಮಾಡೋದೆಲ್ಲ ಒಳ್ಳೇದೈತಪ್ಪ, ದೇವ್ರ ಕಾರ್ಯಕ್ಕೆ ನೀ ವಿರೋಧ ಮಾಡಬೇಡ ಅಂತವ ದೇವ್ರ ಭಕ್ತಿದ್ದವ ಅವನು ಹೇಳಾಕತ್ತಿದ್ದ.
ಹೇಳಿದ.
ಕರೆ ಕೇಳಲಿಲ್ಲ.
ಹಾ ಹಾ.
ಯಾವಾಗ ದೇವ್ರಿಗೆ ಬೈದು ಬೈದ ಬ್ಯಾಸೊತ್ತು ಹೋಗಿ ಬ್ಯಾಸಿಗೆ ಬಿಸಿರ ಪತ್ರಿ ಗಿಡದ ನೆರಳಿಗೆ ಕೂತ್ರಂತ ಇಬ್ರು ಕೊಡಿ ಬಿಡಬಾರ್ದ ಇಂತ ಗಾಳಿ ಬಿಟ್ಟತ್ತ.
ಹೌದು ಹೌದು. ಹಾ ಹಾ.
ನಿನ್ ಮುಂದೆ ಹೇಳ್ತನು, ಆಷಾಢ ದಿನದಾಗ ಗಾಳಿ ಬಿಟ್ಟತ್ತ, ಗಿಡದಾನ ಪತ್ರಿಕಾಯಿ ಒಂದು ಹರಿದ ದೇವ್ರಿಗೇನು ಬೈಯಾಕ ಹತ್ತಿದ್ಲ ನಿನ್ನಂತವ.
ಏನಾತ್ರಿಪ್ಪ? ಹಾ ಹಾ.
ಹಾ, ಮಳ ಭಕ್ತ್ರಿಪ್ಪ.
ಆ ಪತ್ರಿಕಾಯಿ ಹರಿದ ತಲೆಯಾಗ ಟಪ್ಪತ್ ಬಿತ್ತತ್ತ, ಇದ್ರ ಪಟ್ಟಿ ಹೊಡೆದ್ರಿ ಅಡ್ಡ ಆತ.
ಯಾಟ ಆತ ಆಟ.
ಗಡಬಡಿಸಿ ಜೋಡಿ ಇದ್ದಾವ ಅಲ್ಲೇ ಇದು ನೀರು ತಗೊಂಡು ಬಡದ ಬಡ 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 ಅದ ಏನ ಪ್ರಜ್ಞಾ ತೆಪ್ಪಿತ್ತ, ಅದ್ರ ಪ್ರಜ್ಞಾ ಬರಂಗ ನೀರು ಬಡದ ಎಬ್ಬಿಸಿ ಅಂಗಾಲಿಗೆ ಅಂಗಾಲ ಕೈಗೆ ತಿಕ್ಕಿ ನಾಲ್ಕು ಹನಿ ಮೂಗ್ನ್ಯಾಗ ಬಾಯಾಗ ನೀರ್ ಹಾಕಿ ಎಬ್ಬಿಸ್ದ.
ಎಬ್ಬಿಸಿ.
ಅವಾಗ ಉಸಿರಾಟ ಬಿಟ್ಟು ಎತ್ತು, ಯಪ್ಪ ಇಟ್ಟೋ ತಕ ದೇವರಿಗೆ ಬೈತಿದ್ದೇನಂತ ತಪ್ಪಾತಲೋ ಅಂತಂದವ ಗುಂಡು.
ಎತ್ರಿಪ್ಪ ಇವ. ಹಾ ಹಾ.
ಆ ನಿನ್ನ ದೇವ್ರ ಏನ್ ಮಾಡ್ಯಾನ, ಎಲ್ಲಾ ಬರೋಬ್ಬರ ಮಾಡ್ಯಾನ.
ಮಾಡ್ಯಾರ.
ಇಟ್ಟ ಗಿಡದಾಗ ಇಟ್ಟು ದೊಡ್ಡ ಗಿಡಕ್ಕಿಟ್ಟು ಪತ್ರಿಕಾಯಿ ಇಟ್ಟಿದ್ ಅದು ಬರೋಬ್ಬರದ, ಇಟ್ಟು ಕುಂಬಳಕಾಯಿನ ಅಕಸ್ಮಾತ್ ಅಲ್ಲಿ ಮ್ಯಾಲಿತ್ತಂದ್ರ ನಾಯನ ಮರಳಿ ಊರಿಗೆ ಹೋಗ್ತಿದ್ದಿರಲ್ಲೋ ಯಪ್ಪ ಅಂದತ್ತವ.
ನಾ ಉಳಿತಿದ್ದಿಲ್ಲ. ಹೌದು ಹೌದು.
ಹಂಗ ಅವ ಏನು ಮಾಡ್ಯಾನ ಅದೆಲ್ಲ ಸುದ್ದ ಮಾಡ್ಯಾನ.
ಯಾರ್ಯಾರು ಏನು ಮಾಡಕ ಅಲ್ಲೇ ಮಾಡ್ಯಾನ ನಾವು.
ಹಾ, ನನ್ನ ಕೈಯಾಗತಿ ನಾ ಭಕ್ತಿವಂತದ, ನೀ ದೇವ್ರ ಹಿಡ್ದು ನಾ ಕಟ್ಟತನು, ನಾ ಹೇಳ್ದಂಗ ದೇವ್ರ ಕೇಳ್ತಾನ, ನಾ ಗಪ್ಪು ಕುಂಡಿಸ್ತನು, ನಾನ ಆ ದೇವ್ರ ಅಳುದು ಬಂದು ನಾ ಮಾಡೇನ ಅಂತಕ್ಕಂಥ ಮಾತನ್ನ ಹೇಳ್ತಿ.
ಹಾ ಹಾ.
ಈ ಹುಟ್ಟು ಸಾವು ಅಂತಕ್ಕಂಥ ಕೀಲಿ ಅವನ ಕೈಯಾಗೈತಿ. ಇದು ಯಾವ ಮಗನ ಕೈಯಾಗ ಸಿಕ್ಕತ್ತೆ? ಭಕ್ತರ ಕೈಯಾಗ.
ಯಾವ ಭಕ್ತರ ಕೈ ಸಿಕ್ಕತ್ತೇನ?
ಆ ಚಂದ್ರಲೋಕತನ ಹೋಗಿ ಬಂದ್ರೆ ಅಲ್ಲಿ ಏನೇನಾಯ್ತು ಅನ್ನೋದು ಸಂಶೋಧನೆ ಮಾಡಿ ಬಂದ್ರ ಈ ಕರಿತೇಲಿ ಮಾನವರು ಭಕ್ತರ ಕರೆ ಅದರ ನಡು ಏನಾದ್ರೂ ಸತ್ಯತಪ್ಪ ಅಂತಂದ್ರ ಇದನ್ನು ಉಳಿಸೋದು ಅಥವಾ ಇನ್ನೊಂದ್ ಎರಡು ದಿವಸ ಬದುಕಿಸೋದು, ಮತ್ತೊಂದು ಜೀವ.
ಬೇಕಲ್ಲ. ಹಾ ಹಾ. ಮಾಡಿ ಬಂದ್ರು. ಮಾಡ್ರಿ ಮಾಡ್ರಿ. ಹೌದು.
ಮಹಾತ್ಮ ಗಾಂಧಿ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟ ನಮ್ಮ ರಾಷ್ಟ್ರಪಿತ, ಅವ ಮತ್ ಇರ್ಬೇಕಿನ ಅಂತ ತಿಳ್ಕೊಂಡು ಯಾವ ಒಂದು ಐವತ್ತು ವರ್ಷ ಬದುಕಾಕ
ಪ್ರಯತ್ನ ಪಟ್ರು
ಮಾಡಿದ್ರ ನಿಮ್ ಭಕ್ತರ ಏನಿಲ್ಲ.
ಏನಿಲ್ಲ.
ವಿಚಾರಗಳನ್ನು ಕೇಳ್ರಿ, ಯಾವ್ಯಾವ್ದು ಎಲ್ಲೈತಿ ಏನೈತಿ ಅಂತಕ್ಕಂಥದನ್ನ ಮಾತಾಡ್ರಿ. ಇನ್ನೊಂದು ವಿಷಯ, ಶ್ರೀರಾಮಚಂದ್ರನ ಸತಿ ಸೀತಾದೇವಿಯನ್ನು ರಾವಣ ಎತ್ತಿ ಒಯ್ದ.
ಏನ್ರಿಪ್ಪ? ಹಾ ಹಾ.
ರಾವಣ ಎತ್ತಿ ಹೋದಾಗ ಹನುಮಂತ ನಾಳು ನೀಳು ಮಕರಾಜ ಅಂಗಾಜಿ ಜಾಂಬು ಅಂತ ಇವ್ರೆಲ್ಲಾರು ಕೂಡಿಕೊಂಡು ಸೀತಾಗ ಸೋದ ಮಾಡಿ ತರಬೇಕಾದ್ರೆ ಸೇತುವೆ ಕಟ್ಟಬೇಕಾದ ಸಮುದ್ರಕ್ಕ.
ಹೌದು ಹೌದು.
ಸಮುದ್ರಕ್ಕೆ ಸೇತುವೆ ಕಟ್ಟಾಗ ಕಲ್ಲು ತಗೊಂಡ ಕಲ್ಲಿನ ಮ್ಯಾಲ ಮಲ್ಲಪ್ಪ ರಾಮ ಅಂತ ಬರೆದು ಒಗಿತಿದ್ದ.
ಒಗಿತ್ತಿದ್ರು.
ಹಂಗ ಅದನ್ನು ನೋಡಿ ರಾಮನು ಒಂದು ಕಲ್ಲು ತಗೊಂಡ ನನ್ನ ಹೆಸರ ಬರೆದಿ ಮಕ್ಕಳು ಯಾಕ್ತಾರೆ, ನಾ ಯಾಕೆ ಬಿಡ್ಬೇಕಂತ ರಾಮನು ಒಮ್ಮೆ ಒಗದ.
ಒಗದ.
ಹೌದು, ಮಾಸ್ತರ ಮಾತು ಕೇಳಿದ್ರ ರಾಮ ಒಗದ ಕಲ್ಲು ಮುಳುಗಿತ್ತಂತ.
ಒಗದು. ಅಂದ. ಹೌದು.
ಕಲ್ಮೇಶ್ವರ,
ಏರಿಪ್ಪ?
ನೀವು ಯಾರು?
ಯಾರು?
ಈ ವೇದಿಕೆ ಮ್ಯಾಲ ನೂರಾರು ಮಂದಿ ನಿಮ್ಮ ಹಾಲು ಮತ ಹಾಡುವಂತ ಕಲಾವಿದರು ಕೂಡ್ಯಾರ.
ಕೂಡ್ಯಾರ.
ಅದ್ರಾಗ ಹತ್ತಿಪ್ಪತ್ತು ಮಂದಿ ನಿಮ್ಮ ಶಿಷ್ಯರು ಬಂದಾರ, ಅಥವಾ ಮಲ್ಲು ಸರ್ ಶಿಷ್ಯರು ಬಂದಾರ, ಸುರೇಶ್ ಮಾಸ್ತರ್ ಶಿಷ್ಯ ಮಕ್ಕಳು ಬಂದಾರ ಅಂತ ತಿಳ್ಕೊ.
ಹೌದು. ತಿಳ್ಕೋನು.
ಇದ್ರ ಒಳಗ ಇದ್ರ ಒಳಗೆ ವೇದಿಕೆ ಮೇಲೆ ಕೂತಾಗ ಭಕ್ತಿಲಿ ಕರಿತೀನಿ ಬಾ ಭಾಗಮ್ಮ ಅಂತ ತಿಳ್ಕೊಂಡು ಹೆಣ್ಣು ದೇವ್ರ ಜಾತ್ರೆ ಐತಿ, ಅಲ್ಲಿ ಹಾಡ್ಬೇಕಂತ ಕಲಿಮೇಶ್ ಮಾಸ್ತರ್ ತಯಾರಲೆ ಬಂದಾನ ಅರಟಾಳದಿಂದ.
ಹಾ ಹಾ ಬಂದಾರ ಬಂದಾರ.
ಅವ್ರ ಶಿಷ್ಯಮಾಗ ಅವನಕ್ಕಿಂತ ಮೊದಲು ಏನು ಹಾಡಿಬಿಟ್ಟ?
ಏನ್ರಿಪ್ಪ?
ಭಕ್ತಿಲಿ ಕರಿತೀನಿ ಬಾ ಭಾಗಮ್ಮ ಅಂತ ಆಕಿ ಪ ಅವ ಪದ ಹಾಕಿದ ಹಾಡಿಬಿಟ್ಟ.
ಹಾ ಹಾ
ನೀ ಶಿಶುಮಾಗ ಬೇಯಾಕತ್ತೆ, ನೀ ನಾ ಹಾಡ್ಬೇಕಂತ ಮಾಡೀನಿ, ಅದನ್ನ ನೀ ಯಾಕೆ ಹಾಡಿದೆ? ಅವಾಗ ಶಿಶುಮಾಗ ಬೇಯ್ತ್ಯೋ ಹಾಡ್ ನನ್ನ ಶಿಶುಮಾಗ ಸಂತೋಷ ಐತಿ.
ಹಾ ಬೆಳಿಲಿ.
ಅವ ಇನ್ನ ಹತ್ತು ಹಾಡ್ಲಿಂತಾವ, ಇಲ್ಲಿ ಇಲ್ಲೇ ಕವಿ ಬರೆದ ಹಾಡು ಶಕ್ತಿ ನನಗೈತಿ, ನಾ ಬರೆದ ಹಾಡ್ತಾನ ಅಂತ ತಿಳ್ಕೊಂಡೇನ ಸಮಾಧಾನ ಇರ್ತೀವ ಎದಕ್ಕೆ ಮೇಲೆ.
ಹೌದು ಹೌದು ಹೌದು. ಸಮಾಧಾನ.
ನಿನಗೊಂದು ಕೇಳು ಮಾತಾ, ನೀ ಅಂದ್ರ ದೇವ್ರು, ನಿನ್ನ ಶಿಷ್ಯರಂದ್ರ ಭಕ್ತರಿದ್ದಂಗ.
ಹೌದು.
ಹಂಗ ಹನುಮಾನ ಬಳಗೆಲ್ಲ ಕುಡಿತ ಕಪಿಗಳೆಲ್ಲಾರು ಕೂಡಿ ಸೀತಾ ಸೇತುವೆ ಕಟ್ಟಿತರಾಕ ಅವ್ರೆಲ್ಲಾ ಭಕ್ತರು ರಾಮ ದೇವ್ರ.
ಹಾ ಹಾ. ಹೌದಾ?
ರಾಮ ಕಲ್ಲು ಹೋಗದಾಗ ಮುನಿಗಿತ್ತಂದ್ರ ಅಲ್ಲೇ ಇದ್ದ ಹನುಮಂತ ಕಿಸಕ್ನ ನಕ್ಕ.
ಹಾ ಹಾ.
ಅಲ್ಲ ಮತ್ತ ಯಪ್ಪ ಏನಂತಂದ್ರಾಗ ರಾಮ ನೋಡಿದ್ರಾಗ ಹನುಮಂತ ಬಂದ ಮಗಲ ಕೂತಿದ, ನಗಲಾಕತ್ತದ. ಯಾಕೋ ಹನುಮಂತ ಯಾಕೆ ನಕ್ಕಿ? ಅಲ್ಲಪ್ಪ ನನಗ ಹಂಗ ಸುಮ್ಮ ಏನೋ ಮಾಡ್ಬೇಕು ಅನ್ನೋದ್ರಾಗತ್ತ, ಇಲ್ಲಿ ಯಾಕೆ ನಕ್ಕಿ ಹೇಳಿ ಅಂತಂದ.
ಹೌದು ಹೌದು.
ಇಲ್ಲಪ್ಪ ನೀವು ಒಗದಿದ ಕಲ್ಲು ನೋಡಿ ನನಗ ನಗಿ ಬತ್ತು.
ನಗಿ ಬತ್ತು.
ಅವಾಗ ರಾಮ ಕೇಳಿದ, ಯಪ್ಪ ಮತ್ತ ಕಲ್ಲ ನೀವು ಒಗಿತೀರಿ ಅದು ತೇಲಾಕತ್ತೈತಿ, ನಾ ಒಗೆಂಟೆ ಮುನಿಗಿತ್ಲ.
ಹಾ ಹಾ. ಹೌದು ಹೌದು.
ಅವಾಗ ಹನುಮಂತ ನಗಲಾಕತ್ತಿದ್ ಹೇಳ್ತಾನ ಅವಾಗ, ಯಪ್ಪ ನೀ ಸುಖಿ ಇದ್ರ ಜಗತ್ತೇ ಸುಖಿ, ನೀನೇ ಮುಳುಗಿಸ್ಲಾಕತ್ತಿ ಅಂದ್ರ ನಮ್ಮ ಬದುಕೆಲ್ಲೈತಿ ಓ ಭಗವಂತ, ನಿನ್ನ ಹೆಸರ ಮೇಲೆ ಜಗತ್ತೇಲಾಕತ್ತೈತಿ ಅಂತ ಭಕ್ತ ಸ್ವತಃ ದೇವ್ರಿಗೆ ಹೇಳ್ತಾನಲ್ಲಿ.
ಏನಂತ್ರಿ? ಹೌದು ಹೌದು. ನಾವ್ಯಾಗ ತಡಿತೀವು? ಹೌದು ಹೌದು ಹೌದು.
ವಿಷಯ ಅವ ಮುಳುಗಿಸಾಕ ನಿಂತರ ನಮ್ದು ಯಾರ್ದು ಜೀವನಾನ ಇಲ್ಲ.
ನಡೆಯಂಗಿಲ್ಲ. ಹೌದು.
ಅದಕ್ಕೆ ನಾವು ತಿಳ್ಕೊಬೇಕಾಗೈತೆ. ಏನು ಬರ್ತಾನೆ ನಿಮ್ಮ ಅತ್ತಿಂದ ಮಾಸ್ತರ ಅಂತ ದೇವ್ರಿಗೆ ಹನುಮಂತ ಬುದ್ಧಿ ಹೇಳಿದ್ದ.
ಹಾ ಹಾ.
ಆ ಅದನ್ನೇ ಕೇಳ್ದತ್ತೆ ಅವ್ರಿಗೆ. ಈ ಕಲ್ಮೇಶ್ ಮಾಸ್ತರ ಹತ್ತಿಂದ ಓಡಿ ಬರ್ತಾನೆ ಈಗ ಸದಕ್ಕ.
ಹೌದು.
ಆ ನಿನ್ನ ದೇವ್ರಿಗೆ ಗೊತ್ತಾಗ್ಲಿಲ್ಲ, ಅಂತದನ್ನ ನಮ್ಮ ಹನುಮಂತ ನಿಮ್ಮ ದೇವ್ರಿಗೆ ಹೇಳಿದ್ಲ ಆತನ.
ಹೌದು.
ಹನುಮಂತ ಹೇಳಬೇಕಾದ್ರೆ ಕೇಳ್ರಿ, ರಾಮತ್ತ ಕಲ್ಲಿನ ಮೇಲೆ ಬರ್ದವ ಇನ್ನ ಹನುಮಂತತ್ ಬರ್ದಿಲ್ಲ.
ಬರಿಬೇಕಾಗಿತ್ತು ನೋಡೋಣ ಅದನ್ನ.
ಕೋಟ್ಯಾವಧಿ ಭಕ್ತರದಾರ ಭೂಮಿ ತಲೆ ಮೇಲೆ ಅವ್ರ ಹೆಸರು ಬರ್ದಿಲ್ಲ.
ಹೌದೌದು.
ಅಲ್ಲಿ ಏನ್ ಬರ್ದ?
ದೇವರದ ರಾಮನ್ ಬರ್ದ.
ಪರಮಾತ್ಮ ನನ್ನ ದೇವರ ಹೆಸರನ್ನು ತಿಳ್ಕೊಂಡು ಬರದಾಗದ ತೇಲೇತಿ ವಿನಃ ನನ್ನ ನಿಮ್ಮಂತ ಭಕ್ತರದಲ್ಲ.
ಹಾ ಹಾ ಹೌದೌದು. ನನ್ನ ರಾಮ ದೇವರಂತ ಬರ್ದ. ಹೌದು.
ಇದು ಮಾತು ನೀವು ತಿಳ್ಕೋರಿ. ಸುಮ್ಮನೆ ಯಾವ್ದಾರ ಡೆಬ್ಬಿ ಬಾರಿಸಿ ಗುಬ್ಬಿ ಎಬ್ಸುವಂತ ದಗದ ಮಾಡಬೇಡ್ರಿ.
ಗುಬ್ಬಿ ಹಬ್ಬಿಸಿ.
ನಾವು ಈಗಾಗಲೇ ಜನಕ್ಕೆ ತಿಳಿದತಿ, ಬಹಳ ಪ್ರೇಮದಿಂದ ಕಾರ್ಯಕ್ರಮ ಮಾಡೋರು, ಭಕ್ತಿ ಸಾಗರ ನಡೆದೈತೆ ಅಂತಕ್ಕಂಥ ಒಂದು ವಿಷಯ ಇಟ್ಟುಕೊಂಡವ್ರ ನಮಗೆ ನಿಮಗೆ ಕೂಡಿ ನಾವೇ ಇಟ್ಟಿವಿ ಅಂದ್ರೆ ಹಿಂಗ ಆಗ್ಬಾರ್ದು ಅಂತ ತಿಳ್ಕೊಂಡ ಪ್ರಾರಂಭಿಕವಾಗಿ ಒಳ್ಳೆಯ ಒಂದು ಕಲಾವಿದರು ಮತ್ತ ಇಲ್ಲಿ ಹರದೇಶಿ ನಾಗೇಶಿ ನಡಿತೈತಿ, ಒಂದು ಮನರಂಜನೆ ಇರ್ಲಿ ಅಂತ ತಿಳ್ಕೊಂಡು ಇಂಥದೊಂದು ಎರಡು ವಿಷಯನ ಇಟ್ಟ ದೈವದವರು ಆಶೀರ್ವಾದ ಮಾಡಿ ಅವ್ರು ಕೂತಾರಪ್ಪ ಅಂತಂದ್ರ ತಳಗ ಅವ್ರು ನಮ್ಕಿಂತ ಸಣ್ಣವರಲ್ಲ, ನಾವು ತಿಳ್ಕೋಬೇಕ.
ಹೌದೌದು. ಹೌದು. ಅಲ್ಲ ಅಲ್ಲ, ದೊಡ್ಡವರು.
ದೊಡ್ಡವ್ರು ಅಂದ್ರ ತುಂಬಿದ ಕೂಡ ತುಳುಕುದಿಲ್ಲ ಅಂತ.
ಹಾ ಹಾ.
ಇನ್ನ ಕೇಳರಿ ಲೋಕದಾಟನ್ನ ಪ್ರಾರಂಭಿಕವಾಗಿ ಒಂದು ಮಾತೇಳನ್ಯ.
ಏನ್ರಿಪ್ಪ?
ಇನ್ನ ಕೇಳರಿ ಲೋಕದಾಟನ್ನ ಸುಳ್ಳಲ್ಲ ತಮ್ಮ ಹುಲ್ಲ ಕಲ್ಲಿನ ಜಗಳ ಬಿದ್ದಿ ತನ್ನ ಹುಲ್ಲು ಎದ್ದ ಕಲ್ಲಿಗೆ ಹೊಡೆಯಾಗ ಕಲ್ಲ ಅಂಜಿ ಓಡಿ ಹೋಯ್ತನ್ನ.
ಹಾ ಹಾ. ಓಡಿ ಹೋಯ್ತಣ್ಣ.
ಬತ್ ನೋಡಿ ಕಡ್ಯಾಸಿ ಹಿಂಗ ಕಲ್ಲು ಬಿತ್ತು ಹಿಂಗ ಬತ್ತದ ಕೊಟ್ಟಿ ಹಂಗ ಇದು ಹೆಂಗೈತಿಪ್ಪ ಅಂತಂದ್ರ ಅಪ್ಪಗ ಅಪ್ಪ ಅನ್ನಕ್ ಒಪ್ಪತ್ತಿರ ಕೂಲಿ ಬೀಡೋ ಮಕ್ಕಳದಾರ.
ಹಾ. ಹಿಂಗ ಬತ್ತು. ಅದಾರ.
ದೇವರಿಗೆ ದೇವ್ರ ಅನ್ನಂಗಿಲ್ಲ, ತಾಯಿ ತಂದೆಗೆ ತಾಯಿ ತಂದೆ ಅನ್ನಂಗಿಲ್ಲ, ಮನ್ಯಾಗ ಗುರು ಹಿರಿಯರಂದ್ರ ಬೆಲೆ ಇಲ್ಲ. ಕೇಳ್ತಾರ, ಏನ್ ಮಾಡ್ತಾನ ನಿನ್ನ ಮಗ, ಎಟ್ನೇತಿ ಹೋಗ್ತಾನ, ಎಲ್ಲಿ ಕಲಿತಾನ ಸಾಲಿ ಅಂದ್ರ, ಹ ನಮ್ಮ ಮಗ ಲಕ್ಷ್ಮಣ ವಿದೇಶಿದಾನ. ಎಲ್ಲಿ ಹೊರಗಿನ ದೇಶಕ್ಕೆ ಕಲಿಯಾಕ.
ಹಾ ಹಾ. ಎಲ್ಲಿ ವಿದೇಶಿ? ಹಾ.
ಹಾ, ಅವ ವಿದೇಶಿ, ನಾವು ಪರದೇಶಿ.
ಪರದೇಶಿ ನೀವು ಕಲ್ಸಿದವರು.
ಹಾ, ಹಂಗೇನಾಗಬೇಕು, ಮೂಲತಃ ನಮ್ಮ ಮಾತೃಭಾಷೆದಾಗ ಶಿಕ್ಷಣ ಕೊಡ್ರಿ. ನಮ್ಮ ಮಾತೃಭಾಷೆದ ನಮ್ಮ ಜನನ ನಮ್ಮ ದೇಶದ ಏನು ಸಂಸ್ಕಾರ ಐತೆ ಅಂತಕ್ಕಂಥದ್ದು ಅದನ್ನು ಕಲಿಸಬೇಕಾಗೈತಿ. ಅದಕ್ಕೆ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನು ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಎಂಬಂತೆ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಏನೇನೋ ಮಾತನ್ನು ಹೇಳಿ ನಾವು ದೈವಕ್ಕೆ ವಾಜ್ಯ ಆಗೋಕ್ಕಿಂತಲೂ ಪ್ರಾರಂಭಿಕವಾಗಿ ಯಾವ ರೀತಿಯಾಗಿ ದೇವರು ಭಕ್ತರು ಅಂತಕ್ಕಂಥ ವಿಷಯ ಬಂದದ.
ಹೌದು.
ಮಾತಿಗೆ ಮೊದಲು ಏನಾದ್ರೂ ಅವಾಚ್ಯವಾಗಿ ಮಾತಾಡಿದ್ದೀವಪ್ಪ ಅಂತಂದ್ರ ದೈವಿಕಾಗಿರ್ಬೋದು, ಸರಿಜೋಡಿ ಹಾಡುವಂತ ಕಲಾವಿದರಿಗಾಗಿರ್ಬೋದು, ಅವುಗಳನ್ನ ಬದಿಗೊತ್ತಿ ಸಿದ್ಧರ ಮಾಡಿರ್ತಕ್ಕಂಥ ಒಂದು ಭಕ್ತಿ ಪದದೊಳಗ ನಾಲ್ಕ ಮೊದಲಿಗೆ ಆ ಮಾತಾಡೋದ್ರಲ್ಲಿ ಲೋಪದೋಷಗಳನ್ನು ಬದಿಗೊತ್ತಿ ಸಿದ್ಧರ ಸತ್ಸಂಗದ ಒಂದು ಸೇವೆಯನ್ನು ಸವಿರಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕೈ ಮುಗಿದುಕೊಂಡ ಒಂದೆರಡು ಮಾತಿಗೆ ಈ ಮೂರನೇ ಸಂದದ ಅವಕಾಶವನ್ನ ಮುಗಿಸಿ ಒಂದು ನಾಲ್ಕು ಚಾಲ್ ಹಾಡಿ ಯಥಾ ಪ್ರಕಾರ ಹಾಡುವಂತ ಹಿರಿ ಕಲಾವಿದರಿಗೆ ಅವಕಾಶ ಐತೆ.
ಹಾ ಹಾ.